ಕೋಟಿ ಜನರ ಮಧ್ಯೆ ಯಾವ ಭಿನ್ನಾಭಿಪ್ರಾಯವನ್ನು ಯಾರೂ ಮೂಡಿಸೋದಕ್ಕೆ ಪ್ರಯತ್ನ ಮಾಡದೆ ನಾವೆಲ್ಲ ಒಂದಾಗಿ ಒಟ್ಟಾಗಿ ದೇಶವಾಗಿ ಕೇಂದ್ರ ಸರ್ಕಾರ ಜೊತೆಗೆ ಇರೋಣ ಅಂತ ನಾನು ಮೊದಲನೇದಾಗಿ ವಿನಂತಿ ಮಾಡ್ಕೊಳ್ತೀನಿ. ಇನ್ನು ಎರಡನೇದು, ಈ ದೇಶದೊಳಗೆ ಕಾನೂನು ಬಾಹಿರವಾಗಿ, ನಿಯಮ ಬಾಹಿರವಾಗಿ ಕಳ್ಳ ಮಾರ್ಗಗಳಲ್ಲಿ ಯಾರು ನು ಈ ದೇಶದ ಒಳಗೆ ನುಸುಳಿದಾರೋ, ವಿಶೇಷವಾಗಿ ಪಾಕಿಸ್ತಾನದಿಂದ, ಬಾಂಗ್ಲಾದಿಂದ, ಬೇರೆ ಬೇರೆ ಅವರನ್ನೆಲ್ಲರನ್ನೂ ಗುರುತಿಸಿ ಹೊರಗೆ ಹಾಕಬೇಕು ಅನ್ನುವಂಥ ಸಂದೇಶವನ್ನು ಕೇಂದ್ರ ಸರ್ಕಾರ ಈಗಾಗಲೇ ನೀಡಿದೆ ರಾಜ್ಯ ಸರ್ಕಾರಗಳಿಗೆ. ರಾಜ್ಯ ಸರ್ಕಾರ ಈ ಕುರಿತಂತೆ ಗಂಭೀರವಾಗಿ ಅವರನ್ನು ಗುರುತಿಸಿ ಹೊರಗೆ ಹಾಕುವಂಥ ಪ್ರಕ್ರಿಯೆಯಲ್ಲಿ ಇನ್ನಷ್ಟು ಹೆಚ್ಚು ಸಹಕಾರ ನೀಡಬೇಕು ಅಂತ ನಾನು ಬಯಸ್ತೇನೆ.
ಮತ್ತೆ ಹೈಟ್ ಮಾಡ್ರಿ. ಒಂದು ಒಂಚೂರು ಒಳಗಾಕಿ.
ಇಲ್ಲಿ ಯಾರು ನಿಯಮ ಬಾಹಿರವಾಗಿ ಇದ್ದಾರೋ ಅವರನ್ನು ಗುರುತಿಸುವಂಥ ಕೆಲಸ ಆಗಬೇಕಾಗಿದೆ. ಅದು ಕ್ಷೇತ್ರಗಳಲ್ಲಿ ಮತ್ತು ಬೇರೆ ಬೇರೆ ಕಾರ್ಮಿಕ ವರ್ಗಗಳಲ್ಲಿ ಹೊರದೇಶದವರು ಕಾನೂನು ಬಾಹಿರವಾಗಿ ಬಂದು ಕೆಲಸ ಈ ರೀತಿ ನಿಯಮ ಮೀರಿ ಬಂದಂಥವ್ರು ಇದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಆದರೆ ನಾನು ಜಿಲ್ಲಾಧಿಕಾರಿ ಜಿಲ್ಲಾ ಆಡಳಿತದಲ್ಲಿ ನಾನು ಮಾತಾಡಿರುವಂಥ ಸಂದರ್ಭದಲ್ಲಿ ನಿಯಮ ಬಾಹಿರವಾಗಿರುವಂಥವ್ರು ಯಾರೂ ಇಲ್ಲ ಅನ್ನುವಂಥ ಮಾತನ್ನು ಅಧಿಕೃತ ದಾಖಲೆಯೊಂದಿಗೆ ಹೇಳ್ತಿದ್ದಾರೆ. ಆದರೆ ನಾನು ಜಿಲ್ಲಾ ಆಡಳಿತಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಆಗ್ರಹಿಸ್ತೇನೆ, ತಮ್ಮ ಗುಪ್ತಚರ ಇಲಾಖೆಯ ಮೂಲಕ ಮತ್ತು ಈ ರೀತಿ ನುಸುಳುಕೋರರು ಎಲ್ಲಿ ಯಾವ ಕ್ಷೇತ್ರದಲ್ಲಿ ಬಂದಿರಬಹುದು ಅನ್ನುವಂಥದ್ದು ಮಾಹಿತಿಯನ್ನು ಸಂಬಂಧಪಟ್ಟವರಿಂದ ಪಡಿಬೇಕು.
ಏ ತಿರುಗೋದಿಲ್ಲ ಅದು.
ಈ ಕನ್ಸ್ಟ್ರಕ್ಷನ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋರು ಎಲ್ಲೆಲ್ಲಿದ್ದಾರೆ, ಯಾರ್ಯಾರಿದ್ದಾರೆ, ಅವ್ರ ದಾಖಲೆಗಳು ಏನಿದೆ, ಇದನ್ನೆಲ್ಲ ಪರಿಶೀಲಿಸಬೇಕು. ಭಟ್ಕಳದಂಥ ನಗರದಲ್ಲಿ ಯಾರಿದ್ದಾರೆ, ಎಲ್ಲಿದ್ದಾರೆ ಅಂತ ನೋಡಬೇಕು. ಕಾಫಿ ಪ್ಲಾಂಟೇಶನ್ಗಳಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಕೂಲಿ ಕಾರ್ಮಿಕರಾಗಿ ಬಂದು ಕೆಲಸ ಮಾಡ್ತಿರೋರು ಎಲ್ಲಿಂದ ಬಂದವರು ಅನ್ನೋದು ನೋಡಬೇಕು. ಬೇರೆ ಬೇರೆ ರಾಜ್ಯದ ಎಲ್ಲ ಕಡೆಯಲ್ಲಿ ನಾನು ಹೇಳೋದು ಜಿಲ್ಲಾಡಳಿತಗಳು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಮತ್ತು ಇದರೊಳಗೆ ಸಾರ್ವಜನಿಕರ ನಮ್ಮೆಲ್ಲರ ಪಾತ್ರವೂ ಇದೆ. ಈ ರೀತಿ ಕಾನೂನು ಬಾಹಿರವಾಗಿ ಯಾರು ಹೊರದೇಶದವರು ಈ ದೇಶದೊಳಗೆ ಬಂದಿದ್ದಾರೋ ಅವ್ರ ಮೇಲೆ ಅವ್ರು ಯಾರು ಅನ್ನೋ ಮಾಹಿತಿಯನ್ನು ನಾವು ನಮ್ಮ ಜಿಲ್ಲಾಡಳಿತಕ್ಕೆ ನೀಡೋ ಜವಾಬ್ದಾರಿಯೂ ಇದೆ. ಹಾಗಾಗಿ ಅವ್ರ ಮಾಹಿತಿಯನ್ನು ನೀವು ನೀಡೋದ್ರ ಮೂಲಕ ನಮ್ಮ ಈ ನುಸುಳುಕೋರರು ಯಾರು ಭಾರತದೊಳಗೆ ಬಂದಿದ್ದಾರೋ ಅವರನ್ನು ಹೊರಗೆ ಹಾಕುವ ಪ್ರಕ್ರಿಯೆಯಲ್ಲಿ ನಮ್ಮ ಕೊಡುಗೆಯೂ ಅದರೊಳಗೆ ಇರೋದಕ್ಕೆ ನಾವು ಕಾರಣೀಕರ್ತರಾಗಬೇಕು. ಆ ಪ್ರಶ್ನೆ ಕೇಳಿದ್ದೀರಿ. ರಾಜ್ಯ ಕಳೆದ ಎರಡು ವರ್ಷದಲ್ಲಿ ನೂರಕ್ಕೆ ಇನ್ನೂರರಷ್ಟು ಕಾನೂನು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ವಿಫಲ ಆಗಿದೆ. ಪ್ರಶ್ನಾತೀತವಾಗಿ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ಪರಮೇಶ್ವರರು ಒಂದು ಅಸಮರ್ಥರಾಗಿದ್ದಾರೆ, ಅಸಹಾಯಕರಾಗಿದ್ದಾರೆ. ಅಪರಾಧಿಗಳ ಮುಂದೆ ಮಂಡಿಯೂರಿ ಅವರಿಗೆ ರಕ್ಷಣೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ರಾಜ್ಯದ ಜನ ತಲೆ ತಗ್ಗಿಸುವಂಥ, ರಾಜ್ಯದ ಜನ ಈ ಸರ್ಕಾರದ ಬಗ್ಗೆ ರೋಸಿ ಹೋಗುವಂತಹ, ಹೇಸಿ ಹೋಗಿ ಹೇಸು ಹೋಗುವಂಥ ಒಂದು ಪ- ಪರಿಸ್ಥಿತಿ ನಿರ್ಮಾಣ congress ಸರ್ಕಾರ ರಾಜ್ಯದಲ್ಲಿ ಮಾಡಿದೆ ಕಳೆದ ಎರಡು ವರ್ಷದ ಈ ಅವಧಿಯಲ್ಲಿ.